ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಆಧಾರ್ ಕಾರ್ಡ್ ಇದ್ದಂತವ್ರಿಗೆ ಜುಲೈ 15ನೇ ತಾರೀಕಿನ ಒಳಗಡೆ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡ್ಲೇಬೇಕು ಅಂತ ಇಲ್ಲಿ ಕೃಷ್ಣ ಬೈರೇಗೌಡರು, ಅಂದ್ರೆ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ತಿಳಿಸ್ಕೊಟ್ಟಿರುವಂತದ್ದು. ಇನ್ನು ಎರಡನೇದಾಗಿ ಒಂದು ರೈತರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. pm kissan yojana 2000 ರೂಪಾಯಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾವಾಗ ಬಿಡುಗಡೆ ಮಾಡ್ತಾರೆ, ಯಾವ ದಿನಾಂಕದಂದು ಬಿಡುಗಡೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಉಚಿತವಾಗಿ ಬರುತ್ತೆ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ನೋಡೋಣ pm kissan ಯೋಜನೆಯ ಹಣದ ಬಗ್ಗೆ. ಸ್ನೇಹಿತರೆ, ಸತತವಾಗಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿರುವ narendra modi ಅವರು ಇದೇ ಜೂನ್ 18ನೇ ತಾರೀಕು ವಾರಣಾಸಿಗೆ ಭೇಟಿ ಕೊಡ್ತಾ ಇದ್ದಾರಂತೆ. ಸೊ ಇದೇ ಒಂದು ಸಂದರ್ಭದಲ್ಲಿ ಜೂನ್ 18ನೇ ತಾರೀಕಿನೇ pm kissan ಯೋಜನೆಯ 17ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. Karnataka ನು ಸೇರಿದಂತೆ ದೇಶಾದ್ಯಂತ 9.26 ಕೋಟಿ ಫಲಾನುಭವಿಗಳಿಗೆ ಟೋಟಲ್ ಆಗಿ ಅಂದ್ರೆ ಒಟ್ಟಾರೆಯಾಗಿ 20,000 ಕೋಟಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರಂತೆ. ಒಂದ್ ವೇಳೆ ನೀವೇನಾದ್ರೂ pm kissan ಯೋಜನೆಯ ಫಲಾನುಭವಿಗಳು ಆಗಿದ್ರೆ, pm kissan ಯೋಜನೆಗೆ ನೀವೇನಾದ್ರೂ ಅರ್ಜಿಯನ್ನು ಸಲ್ಲಿಸಿದ್ರೆ, ಸೊ ನಿಮ್ಗೆ 17ನೇ ಕಂತಿನ ಹಣ ನಾಳೆ ಅಂದ್ರೆ ಜೂನ್ 18ನೇ ತಾರೀಕು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಜೂನ್ 18ನೇ ತಾರೀಕು ಈ ಒಂದು ಹಣ ಬರ್ತಾ ಇದೆ. ಇದು ರೈತರಿಗೆ ಒಂದ್ ರೀತಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದು ಮೊದಲನೇ ವಿಷಯ. ಇನ್ನು ಎರಡನೇದಾಗಿ ನೋಡೋದಾದ್ರೆ, ಆಧಾರ್ ಕಾರ್ಡ್ ಇದ್ದಂತವ್ರಿಗೆ ಕಂದಾಯ ಇಲಾಖೆ ಕಡೆಯಿಂದ ಒಂದು ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂತಂದ್ರೆ ಜುಲೈ 15ನೇ ತಾರೀಕಿನ ಒಳಗಡೆ, ಅಂದ್ರೆ ಮುಂದಿನ ತಿಂಗಳ ಜುಲೈ 15ನೇ ತಾರೀಕಿನ ಒಳಗಡೆ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡ್ಬೇಕು ಅಂತ ತಿಳಿಸಿದ್ದಾರೆ. ಸೊ ನಿಮ್ಮ ಹತ್ರ ಜಮೀನು ಇದ್ರೆ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡ್ಬೇಕು ಅಂತ ಸರ್ಕಾರ ಕಳೆದ ಕೆಲವು ತಿಂಗಳಿನಿಂದ ಹೇಳ್ತಾನೆ ಬರ್ತಾ ಇದೆ. ಆ ಕೆಲಸ ಏನು ಅಂದ್ರೆ ಜಮೀನಿನ RTCಗೆ ಅಂದ್ರೆ ಪಹಣಿ ಅಂತ ಏನ್ ಕರಿತೀವಿ, ಆ ಒಂದು ಪಹಣಿಗೆ ಅಥವಾ RTCಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸುವಂತದ್ದು. ಸಾಕಷ್ಟು ಜನರು ಈ ಒಂದು ಕೆಲಸವನ್ನ ಅಂದ್ರೆ ಆಧಾರ್ ಕಾರ್ಡ್ಗೆ ಒಂದು ಅವರ ಒಂದು RTC ಅಂದ್ರೆ ಅವರ ಒಂದು ಜಮೀನಿನ RTC ಪಹಣಿಯನ್ನ ಲಿಂಕ್ ಮಾಡಿಸಿದ್ದಾರೆ. ಇನ್ನು ಸಾಕಷ್ಟು ಜನರು ಮಾಡಿಸಿಲ್ಲ. Karnataka ದಲ್ಲಿ 4 ಕೋಟಿ ಜಮೀನು ಮಾಲೀಕರು ಇದ್ದಾರೆ, ಅಂದ್ರೆ ಲ್ಯಾಂಡ್ ಓನರ್ಸ್ 4 ಕೋಟಿ ಇದ್ದಾರೆ. ಸೊ ಅದರಲ್ಲಿ 1.48 ಕೋಟಿ ಮಾಲೀಕರು ಅಂದ್ರೆ ಲ್ಯಾಂಡ್ ಓನರ್ಸ್ ಅವರ ಒಂದು ಜಮೀನಿನ ಒಂದು RTCಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿದ್ದಾರೆ. ಇನ್ನು ಉಳಿದಂತವ್ರಿಗೆ ಜುಲೈ 15ನೇ ತಾರೀಕಿನ ಒಳಗಡೆ, ಮುಂದಿನ ತಿಂಗಳ ಜುಲೈ 15ನೇ ತಾರೀಕಿನ ಒಳಗಡೆ ಎಲ್ಲರ RTCಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡೋದಕ್ಕೆ ಅಧಿಕಾರಿಗಳಿಗೆ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಮುಂದಿನ ತಿಂಗಳ ಜುಲೈ 15ನೇ ತಾರೀಕಿನ ಒಳಗಡೆ ಎಲ್ಲರ ಒಂದು RTCಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಬೇಕು ಅಂತ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ನಿಮ್ಮ ಜಮೀನಿನ RTCಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ ಅಂತಂದ್ರೆ ಈಗಲೇ ಮಾಡಿಸಿ. ಸೊ ನೀವೇ ಸ್ವತಃ ಸೇವಾ ಕೇಂದ್ರಗಳಲ್ಲಿ ಲಿಂಕ್ ಮಾಡಿಸಬಹುದು. ಸೊ ಕೆಲವು ಕಡೆಗಳಲ್ಲಿ ಅಧಿಕಾರಿಗಳೇ ಜಮೀನಿನ ಹತ್ರ ಬಂದು, ಅಂದ್ರೆ ಊರಿಗೆ ಬಂದು ಲಿಂಕ್ ಮಾಡಿ ಕೊಡ್ತಾರೆ. ಆದ್ರೆ ಅವರು ಬರ್ಬೋದು ಅಥವಾ ಬರದೇ ಇರ್ಬೋದು, ಹೇಳೋದಕ್ಕೆ ಆಗಲ್ಲ. ಅವರು ಬರ್ಲೇಬೇಕು ಅಥವಾ ಬಂದೇ ಬರ್ತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಇದರಿಂದ ನೀವೇ ಸ್ವತಃ ನಿಮ್ಮ ಒಂದು RTCಗೆ, ನಿಮ್ಮ ಒಂದು ಜಮೀನಿನ RTCಗೆ ಅಥವಾ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿ. ಎಲ್ಲಿ ಮಾಡಿಸೋದು ಅಂತಂದ್ರೆ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳು, ಗ್ರಾಮವನ್ನಾಗಿರ್ಬೋದು, karnataka ವನ್ನಾಗಿರ್ಬೋದು, ಮತ್ತೆ ಬೆಂಗಳೂರನ್ನು, ಮತ್ತೆ ನಾಡ ಕಚೇರಿಗಳಲ್ಲೂ ಕೂಡ ಲಿಂಕ್ ಮಾಡ್ತಾರೆ. ಮತ್ತೆ ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಯಾಕೆ ಈ ಒಂದು ಪಹಣಿಗೆ ಅಂದ್ರೆ RTCಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಬೇಕು, ಇದರಿಂದ ಏನು ಪ್ರಯೋಜನ ಅಂತ ಕೆಲವರಿಗೆ ಡೌಟ್ ಇರಬಹುದು. ಏನು ಪ್ರಯೋಜನ ಅಂತ ನೋಡಿದ್ರೆ ನೋಡಿ, RTCಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡೋದ್ರಿಂದ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡಿ ಬೇರೆಯವರ ಆಸ್ತಿಯನ್ನ ಮಾರಾಟ ಮಾಡೋದಕ್ಕೆ ಆಗೋದಿಲ್ಲ. ಅಂದ್ರೆ RTCಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸೋದ್ರಿಂದ ಒಂದು ಸೇಫ್ಟಿ ಪರ್ಪಸ್. ಸೊ ನಿಮ್ಮ ಜಮೀನು ಅಥವಾ ನಿಮ್ಮ ಒಂದು ಲ್ಯಾಂಡ್ ಆಗಿರ್ಬೋದು, ಅದನ್ನ ಯಾರು ಕೂಡ ಬೇರೆಯವ್ರಿಗೆ ಮಾರೋದಕ್ಕೆ ಅಷ್ಟು ಸುಲಭ ಆಗೋದಿಲ್ಲ. ಸೊ ಓಕೆನಾ, ನೀವು ಕೇಳಿರ್ಬೋದು. ಸೊ ಯಾರ್ದೋ ಜಮೀನನ್ನ ಯಾರೋ ಮಾರಿದ್ರು, ಸೊ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕ್ರಿಯೇಟ್ ಮಾಡಿದ್ರು, ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಅನ್ನ ಕ್ರಿಯೇಟ್ ಮಾಡಿ ಯಾರದೋ ಜಮೀನನ್ನ ಯಾರೋ ಮಾರ್ಬಿಟ್ರು. ಸೊ ಈ ರೀತಿಯಾಗಿರುವಂತ ಕೇಸಸ್ ಎಲ್ಲ ನೀವು ನೋಡಿರ್ತೀರಾ. ಸೊ ಹಾಗಾಗಿ ಇದನ್ನ ತಡೆಗಟ್ಟಬೇಕು ಅನ್ನುವಂತಹ ಉದ್ದೇಶದಿಂದ ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ಬೇಕು ಅಂತ ಇಲ್ಲಿ ಕಂದಾಯ ಇಲಾಖೆ ಸೂಚನೆಯನ್ನ ಕೊಡ್ತಾ ಇದೆ. ಮತ್ತೆ ಇಲ್ಲಿ ಕಡ್ಡಾಯನ ಕೂಡ ಮಾಡಿರುವಂತದ್ದು. ಇದರಿಂದ ನಿಮ್ಮ ಒಂದು ಜಮೀನಿಗೆ ಸೇಫ್ಟಿ ಅಂತಾನೆ ಹೇಳ್ಬೋದು, ಒಂದು ರಕ್ಷಣೆ ಇರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಎರಡನೇ ಪ್ರಯೋಜನ ಏನು ಅಂತ ನೋಡೋದಾದ್ರೆ, ಸರ್ಕಾರದಿಂದ ಸಿಗುವಂತಹ ಸಹಾಯಧನಕ್ಕೆ ಕಡ್ಡಾಯವಾಗಿ ಲಿಂಕ್ ಆಗಿರ್ಬೇಕು. ಎಕ್ಸಾಂಪಲ್ಗೆ pm kissan ಯೋಜನೆ ಹಣ ಆಗಿರ್ಬೋದು. ಇವಾಗ ತಾನೇ ಹೇಳಿದೆ pm kissan ಯೋಜನೆ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿದೆ. ಸೊ ಅದಕ್ಕೂ ಕೂಡ ಈ ಒಂದು RTCಗೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಮತ್ತೆ ಬರ ಪರಿಹಾರ ಹಣ ಆಗಿರ್ಬೋದು, ಅದಕ್ಕೂ ಕೂಡ ಈ ಒಂದು RTCಗೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಆಗ ಮಾತ್ರ ನಿಮ್ಗೆ ಹಣ ಬರುವಂತದ್ದು. ಸೊ ಇದೇ ರೀತಿ ಸಾಕಷ್ಟು ಪ್ರಯೋಜನಗಳು ಇದೆ ಅಂತಾನೆ ಹೇಳ್ಬೋದು ನಿಮ್ಮ ಒಂದು RTCಗೆ ಅಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸೋದ್ರಿಂದ. ಯಾರು ಇದುವರೆಗೂ ನಿಮ್ಮ ಒಂದು ಜಮೀನಿನ RTCಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿಲ್ಲ, ಜುಲೈ 15ನೇ ತಾರೀಕಿನ ಒಳಗಡೆ ಆದಷ್ಟು ಬೇಗ ಮಾಡಿಸಿ ಅಂತ ಹೇಳ್ತಾ, ಬೇರೆಯವ್ರಿಗೂ ಕೂಡ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.